ಸಮಾಧಾನ. ಹಗಲು ರಾತ್ರಿ ನಿತ್ಯ ದುಡಿಯತಿದ್ರು ಬಾಳಿತ್ರಿ ಬಡತನ. ಏ ಹಗಲು ರಾತ್ರಿ ನಿತ್ಯ ದುಡಿಯತಿದ್ರು ಬಾಳಿತ್ರಿ ಬಡತನ.
ಅಣ್ಣ ತಮ್ಮರ ಕತೆ ಹಾಡಿ ಹೇಳ್ತೀನಿ ಕೇಳರಿ ಸಮಾಧಾನ. ಅಣ್ಣ ತಮ್ಮರ ಕತೆ ಹಾಡಿ ಹೇಳ್ತೀನಿ ಕೇಳರಿ ಸಮಾಧಾನ. ಹಗಲ ರಾತ್ರಿ ದುಡಿತಿದ್ದರು ಬಾಳತ್ತ ಬಡತನ. ಹಗಲು ರಾತ್ರಿ ದುಡಿತಿದ್ದರು ಬಡತನ.
ಬ್ಯಾಸಿಗೆ ಬಿಸಿಲು ಬಾವಿ ಹೊಡೆಯತಿದ್ರು ಬ್ಯಾಸ್ರಿಂದ ಚಲ್ತಾನ.
ಬಾವಿ ಹೊಡಿತಿದ್ರು ಬೇಸ್ರಿಂದ ಚಂತಾನ.
ಬ್ಯಾಸಿಗೆ ಬಿಸಿಲು ಬಾವಿ ಹೊಡೆಯತಿದ್ರು ಬ್ಯಾಸ್ರಿಂದ ಚಲ್ತಾನ. ಎಷ್ಟು ದುಡಿದರೂ ಸಿಗತಿಲ್ಲ ಕೇಳರಿ ಹೊಟ್ಟೆ ತುಂಬ ಅನ್ನ. ಎಷ್ಟು ದುಡಿದರೂ ಸಿಗತಿಲ್ಲ ಕೇಳರಿ ಹೊಟ್ಟೆ ತುಂಬ ಅನ್ನ. ಎಷ್ಟು ದುಡಿದರೂ ಸಿಗತಿಲ್ಲ ಕೇಳರಿ ಹೊಟ್ಟೆ ತುಂಬ ಅನ್ನ. ಇವರ ಕಷ್ಟ ನೋಡಿ ಭಗವಂತನಿಗೆ ಬಂತು ಅಂತ ಕರುಣ. ಇವರ ಕಷ್ಟ ನೋಡಿ ಭಗವಂತನಿಗೆ ಬಂತು ಅಂತ ಕರುಣ. ಮುಪ್ಪನ ಮುದುಕಾಗಿ ಬಡಗಿಯವರು ತಮ್ಮರ ಹತ್ತಿರ ಬಂದಾನ. ಮುಪ್ಪನ ಮುದುಕಾಗಿ ಬಡಗಿಯವರು ತಮ್ಮರ ಹತ್ತಿರ ಬಂದಾನ.
ಅಣ್ಣ ತಮ್ಮರ ಕತೆ ಹಾಡಿ ಹೇಳ್ತೀನಿ ಕೇಳರಿ ಸಮಾಧಾನ. ಅಣ್ಣ ತಮ್ಮರ ಕತೆ ಹಾಡಿ ಹೇಳ್ತೀನಿ ಕೇಳರಿ ಸಮಾಧಾನ. ಹಗಲು ರಾತ್ರಿ ಚಂತಾನ ದುಡಿತಿದ್ರು ಬಾಳತ್ತ ಬಡತನ. ಹಗಲು ರಾತ್ರಿ ದುಡಿತಿದ್ರು ಬಾಳತ್ತ ಬಡತನ.
ಕೈ ಸೊನ್ನೆ ಮಾಡಿ ಅಣ್ಣ ತಮ್ಮರನ್ನ ಕರೆದು ಹೇಳ್ತಾನ.
ಕೈ ಸೊನ್ನೆ ಮಾಡಿ ಅಣ್ಣ ತಮ್ಮರಿಗೆ ಕರೆದು ಹೇಳ್ತಾನ.
ಕೈ ಸೊನ್ನೆ ಮಾಡಿ ಅಣ್ಣ ತಮ್ಮರಿಗೆ ಕರೆದು ಹೇಳ್ತಾನ. ಈ ಜಾಗದಲ್ಲಿ ಹಡ್ಡಿ ನೋಡರಿ ಹಿಂಗುದು ಬಡತಾನ. ಈ ಜಾಗದಲ್ಲಿ ಹಡ್ಡಿ ನೋಡರಿ ಹಿಂಗುದು ಬಡತಾನ. ಇಷ್ಟು ಹೇಳಿ ಹೊಳ್ಳಿ ನೋಡುದರಾಗ ಮಾಯವಾಗ್ಯಾನ. ಇಷ್ಟು ಹೇಳಿ ಹೊಳ್ಳಿ ನೋಡುದರಾಗ ಮಾಯವಾಗ್ಯಾನ. ಅಲ್ಲಪ್ಪ, ಏನಪ್ಪ ಹೇಳಿದ್ರೆ?
ಏನಂತ್ರಿ ಸರ?
ಅಣ್ಣ ತಮ್ಮರ ಕತಿ ಹಾಡಿ ಹೇಳ್ತೀನಿ, ಕುಂತು ಕೇಳರಿ ಸಮಾಧಾನ.
ಯಪ್ಪ ಮುತ್ಯ, ಈಗ 20 ಮಾಡಕ್ ಹೋಗೋಣ ಮುತ್ಯ, ನಿನಗರೆ ಬಿಸಿಲತ್ತದ ನೆಳೆ ಕುಂದ್ರತ್ ಹೇಳ್ತಾರೆ ಭಗವಂತಗ.
ಹಾ. ಹಾ. ಹೌದ್ ಹೌದ್ರಿ.
ಅವಾಗ ಏನಾಯ್ತು?
ಏನೈತ್ರಿ?
ಭಗವಂತ ಇಟ್ಟು ಹೇಳಿ ಮಾಯಾಗಿ ಹೋಗ್ಬಿಡ್ತಾನ.
ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ತಮ್ಮಗ ಬಾಯಾಗಿಳಿಸ್ತಾನ ಅಣ್ಣ.
ಹೇಳಿ ಸರ. ಹೌದು.
ಏನೋ ಆ ಮುತ್ಯಾನ ಹೇಳನ.
ಹಾ.
ನೋಡು, ಮುತ್ಯನ ಮಾತು ಕರೆ ಮಾಡ್ಬೇಕಂತೇಳಿ ಬಾಯಿ ಒಳಗ ತಮ್ಮಗಿಳಿಸ್ತಾನ.
ಇಳಿಸಿ ಏನ್ ಮಾಡ್ತಾನ್ರಿಪ್ಪ?
ತಮ್ಮ ಏನ್ ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಅಲ್ಲಿ ತಮ್ಮ ಒಂದು ಮೂಲ್ಯಾಗ ಒಂದು ಟಿಕಾ ಹೊಡಿತಾನ.
ಹೌದು.
ಒಂದು ಟಿಕಾ ಹೊಡಿತಾನ, ಏನು ಹತ್ತೋದಿಲ್ಲ.
ಏನು ಹತ್ತಂಗಿಲ್ಲ.
ಇನ್ನು ಎರಡನೇ ಸಲ ಹೊಡಿತಾನ.
ಎಣೆ ಟೀಕಾ ಹೊಡೆದ.
ಅವಾಗೂನು ಏನೂ ಇಲ್ಲ.
ಅವಾಗನು ಏನು ಹತ್ತಲಿಲ್ಲ.
ಇನ್ನು ಮೂರನೇ ಟಿಕಾ ಹೊಡೆದಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಜಳ್ಳಂತ ಸೋಂಡು ಬಂತು.
ಏನಾಯ್ತ್ರಿ ಅಪ್ಪ? ಹೌದು ಹೌದು.
ಅವಾಗ ಏನು ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಪಗಟು ಮಾಡಿ ನೋಡ್ತಾನ, ಮೂಲ್ಯಾಗ ಬಂಗಾರದ ಆಭರಣ ಇತ್ತು.
ಹಾ. ಹೌದ್ ಹೌದ್ ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ಬಂಗಾರದ ಆಭರಣ ಅಣ್ಣ ನೋಡಿದ.
ಏನಾಯ್ತ್ರಿ ಸರ? ಹಾ. ಅಣ್ಣ ನೋಡ್ದ.
ಅವಾಗ ಮನುಷ್ಯನಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ, ಅಣ್ಣನ ಮನದಾಗ ಒಂದು ದುಷ್ಟ ಗುಣ ಮೂಡಿತು.
ಏನಾಯ್ತ್ರಿ ಅಪ್ಪ? ಹೌದ್ ಹೌದ್ ಹೌದ್ರಿ.
ಏನ್ ಮೂಡುತ್ತಪ್ಪ ಅಂತ ಕೇಳಿದ್ರ, ವಿಚಾರ ಮಾಡಿ ಹೇಳ್ತಾನ.
ಏನ್ ಮಾಡಿದ್ರಿ? ಏನ್ ಹೇಳ್ತಾನ್ರಿ?
ಇಷ್ಟು ಬೆಳ್ಳಿ ಬಂಗಾರ ನನಗೆ ಒಬ್ಬನಿಗೆ ಆದ್ರೆ ಎಷ್ಟು ಶ್ರೀಮಂತ ಆಗಬಹುದು ಅಂತ ಹೇಳಿ ತಮ್ಮನ ಏನು ಮಾಡ್ತಾನ?
ಹೌದ್ ಹೌದ್ ಹೌದು. ಹೌದ್. ಏನ್ ಮಾಡ್ತಾನ್ರಿ ಸರ?
ಬಾಯಾಗಿಳಿಸ್ತಾನ.
ಭಾವ ಇಳಿಸ್ತಾನ.
ಏ ತಮ್ಮ, ಅದು ಒಟ್ಟು ಬಯಲು ಮಾಡತ್ ಹೇಳಿ ತಮ್ಮಗ ಬಾಯಾಗಿಳಿಸ್ತಾನ.
ಹಾ. ಇಳಿಸಿ ಬಿಡ್ತಾನ್ರಿ ತಳಗ.
ಅವ ಮ್ಯಾಗ ಕೂತಿರ್ತಾನ.
ಯಾರೇ? ಅಣ್ಣ.
ಅಣ್ಣ ಮ್ಯಾಗ ಕೂತಿರ್ತಾನ.
ಹೌದು.
ಅವಾಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಕೇಳ್ರ.
ಏನ್ ಮಾಡ್ತಾನ್ರಿಪ್ಪ? ಹೇಳ್ರಿಯಪ್ಪ.
ಅಣ್ಣ ತಮ್ಮರ ಕತಿ ಹಾಡಿ ಹೇಳ್ತೀನಿ ಕುಂತು ಕೇಳಾರಿ ಸಮಾಧಾನ. ಅಣ್ಣ ತಮ್ಮರ ಕತಿ ಹಾಡಿ ಹೇಳ್ತೀನಿ ಕುಂತು ಕೇಳಾರಿ ಸಮಾಧಾನ. ಹಗಲು ರಾತ್ರಿ ಎನ್ನದೆ ದುಡಿತಿದ್ದ ಬಾಳಿತ್ರಿ ಬಡತಾನ. ಹಗಲು ರಾತ್ರಿ ಎನ್ನದೆ ದುಡಿತಿದ್ರು ಬಾಳಿತ್ರಿ ಬಡತಾನ. ಆ
ತಮರ ಕತಿ ಆಡಿ ಹೇಳ್ತೇನೆ ಕೇಳರೆ ಸಮಾಧಾನ. ಅಣ್ಣ ತಮರ ಕತಿ ಆಡಿ ಹೇಳ್ತೇನೆ ಕೇಳರೆ ಸಮಾಧಾನ. ಹಗಲ ರಾತ್ರಿ ಬ್ಯಾಸರಿಲ್ದ ದುಡಿತಿದ್ರು ಬಾಳೆತ್ತ ಬಡತಾನ. ಹಗಲ ರಾತ್ರಿ ಬ್ಯಾಸರಿಲ್ದ ದುಡಿತಿದ್ರು ಬಾಳತ್ತ ಬರ್ತಾನ.
ನೋಡಿದ ಕ್ಷಣ ಅಣ್ಣನ ಮನದಾಗ ಮೂಡಿದ್ದ ದುಷ್ಟ ಗುಣ.
ನೋಡಿದ ಕ್ಷಣ ಅಣ್ಣನ ಮನದಾಗ ಮೂಡಿತ್ತು ದುಷ್ಟ ಗುಣ.
ನೋಡಿದ ಕ್ಷಣ ಅಣ್ಣನ ಮನದಾಗ ಮೂಡಿದ್ದ ದುಷ್ಟ ಗುಣ. ವಿಚಾರ ಮಾಡಿ ಅಂತನ ತಮ್ಮಾಗ ಕೊಡಬೇಕಲ್ಲ ಸವನ. ವಿಚಾರ ಮಾಡಿ ಅಂತನ ತಮ್ಮಾಗ ಕೊಡಬೇಕಲ್ಲ ಸವನ. ಏನರ ಮಾಡಿ ಇವನ ಪ್ರಾಣ ಹೊಡೆದರ ನನಗಾಗೋದು ಪೂರ್ಣ. ಏನರ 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 ಮಾಡಿ ಇವನ ಪ್ರಾಣ ಹೊಡೆದರ ನನಗಾಗೋದು ಪೂರ್ಣ. ಬೇತ ಮಾಡಿ ಇವನ ಬಾಯಾಗಿಳಿಸಿ ಮ್ಯಾಲ ಕಲ್ಲ ಒಗದಾನ. ಕೋಪ ಮಾಡಿ ಇವನ ಬಾಯಾಗಿಳಿಸಿ ಮ್ಯಾಲ ಕಲ್ಲ ಒಗದಾನ.
ಅಣ್ಣ ತಮ್ಮರ ಕತೆ ಆಡಿ ಹೇಳ್ತೀನಿ ಕೇಳರೆ ಸಮಾಧಾನ. ಅಣ್ಣ ತಮ್ಮರ ಕತೆ ಆಡಿ ಹೇಳ್ತೀನಿ ಕೇಳರೆ ಸಮಾಧಾನ. ಹಗಲು ರಾತ್ರಿ ಜಾತ್ರೆ ದುಡಿತಿದ್ರು ಬಾಳತ್ತ ಬಡತನ. ಹಗಲು ರಾತ್ರಿ ದುಡಿತಿದ್ರು ಬಾಳತ್ತ ಬಡತನ.
ಅವಸರ ಮಾಡಿ ಸಿಕ್ಕ ಕಂಟ ಕಂಟಗೆ ಇಟ್ಟು ಓಡ್ಕೊಂಡ ಬಂದನ.
ಅವಸರ ಮಾಡಿ ಗಂಟು ಕಂಟಗಿತ್ತು ಓಡಿ ಬರ್ತಾನ.
ಅವಸರ ಮಾಡಿ ಕಂಟ ಕಂಟೆಗೆ ಇಟ್ಟು ಓಡ್ಕೊಂಡ ಬಂದನ. ಹೊಯ್ಕೊಂಡು ಬಡ್ಕೊಂಡು ಹತ್ತು ಕರೆದು.